ಮುಂದಿನ ಪುಟದಲ್ಲಿ ಏನಿದೆ ಎಂದು ಯಾರಿಗೂ ತಿಳಿಯದ ಪುಸ್ತಕ ನಮ್ಮ ಜೀವನ. ನಮ್ಮ ಮಾತಿಗೆ ಅರ್ಥ ಬರಬೇಕಾದರೆ ಮಾತನಾಡುವಷ್ಟೇ ಮಾತನಾಡದೇ ಇರುವುದು ಅಗತ್ಯ. ಸಾವನ್ನು ಪಡೆಯಲು ಸಾವಿರ ದಾರಿಗಳಿವೆ, ಆದರೆ ಬದುಕನ್ನು ಕಟ್ಟಿಕೊಳ್ಳಲು ಇರುವ ದಾರಿ ಒಂದು, ಅದುವೇ ಆತ್ಮವಿಶ್ವಾಸ. ಮನುಷ್ಯ ಹಾಳಾಗುವುದು ಎರಡೇ ವಿಷಯಗಳಿಂದ. ಒಂದು, ಯಾರು ಹೇಳಿದ್ದನ್ನು ಕೇಳಿ. ಎರಡು, ಕೇಳಿದ್ದನ್ನು ಇನ್ನೊಬ್ಬರಿಗೆ ಹೇಳಿ. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಬಂದಾಗ ಮಾತ್ರ ಹೇಗೆ ಬದುಕಬೇಕೆಂಬ ಸ್ಪಷ್ಟತೆ ನಿಮ್ಮಲ್ಲಿ ಮೂಡುತ್ತದೆ. ಬೇಡವಾದ ವಿಷಯಗಳಿಂದ ದೂರವಿದ್ದರೆ ಬೇಕಾದಷ್ಟು ನೆಮ್ಮದಿ ಸಿಗುತ್ತದೆ. ಯಾರಿಗೆ ನಮ್ಮನ್ನು ಪ್ರೀತಿಸುವ ಹಕ್ಕು ಇರುತ್ತದೆಯೋ ಅವರಿಗೆ ಶಿಕ್ಷಿಸುವ ಹಕ್ಕು ಇರುತ್ತದೆ. ಆಸ್ಪತ್ರೆಯ ಗೋಡೆಗಳು ಕೇಳಿಸಿಕೊಂಡಷ್ಟು ಪ್ರಾರ್ಥನೆಯನ್ನು ದೇವಸ್ಥಾನದ ಗೋಡೆಗಳು ಕೇಳಿಸಿಕೊಂಡಿರುವುದಿಲ್ಲ. ಒಬ್ಬರನ್ನು ಬಿಟ್ಟು ಹೋಗುವ ಮುನ್ನ ಇಷ್ಟು ದಿನ ಅವರೊಂದಿಗೆ ಏಕಿದ್ದೆ ಎಂದು ಯೋಚಿಸಿ. ಜೀವನ ನೆನ್ನೆಯ ನೆನಪು, ನಾಳಿನ ಕನಸುಗಳ ಸಂಗಮ. ಕೆಲವೊಮ್ಮೆ ಸತ್ಯಕ್ಕಿಂತ ಮಿಥ್ಯವೇ ದೊಡ್ಡದಾಗಿ ಕಾಣುತ್ತದೆ. ಎಲ್ಲವೂ ಇದ್ದಾಗ ಎಲ್ಲರೂ ನೆಂಟರೇ, ಏನೂ ಇಲ್ಲದಿದ್ದಾಗ ಎಲ್ಲರೂ ಅಪರಿಚಿತರೇ. ಮೆದುಳು ಶಾಂತವಾಗಿದ್ದರೆ ನಿರ್ಧಾರಗಳು ತಪ್ಪುವುದಿಲ್ಲ. ಮಾತು ಸಿಹಿಯಾಗಿದ್ದರೆ ಯಾವ ಮನಸ್ಸು ಮುರಿಯುವುದಿಲ್ಲ. ಮುಖಕ್ಕೆ ಬಣ್ಣ ಹಚ್ಚಿಕೊಂಡು ನಾಟಕ ಮಾಡುವವರನ್ನು ಗುರುತಿಸಬಹುದು, ಆದರೆ ಮನಸ್ಸಿಗೆ ಬಣ್ಣ ಹಚ್ಚಿಕೊಂಡು ನಾಟಕವಾಡುವವರನ್ನು ಗುರುತಿಸಲಾಗುವುದಿಲ್ಲ. ಸಾಧನೆ ಮಾತನಾಡಬೇಕೇ ಹೊರತು ಮಾತನಾಡುವುದೇ ಸಾಧನೆ ಆಗಬಾರದು. ಒಳ್ಳೆಯ ನಿರ್ಧಾರ ನಿಮ್ಮನ್ನು ಅರ್ಧ ಗೆಲ್ಲಿಸಿದರೆ ಇನ್ನರ್ಧ ಪ್ರಯತ್ನ ಮತ್ತು ಪರಿಶ್ರಮ ಗೆಲ್ಲಿಸುತ್ತದೆ. ಸಾಧಿಸುವ ತನಕ ಕುರುಡನಾಗಿರು, ಸಾಧಿಸಿದ ಮೇಲೆ ಮೂಕನಾಗಿರು. ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಆದರ್ಶ ಇಲ್ಲದೆ ಬದುಕಿದರೆ ಬದುಕಿಗೆ ಅವಮಾನ. ಗೆದ್ದವರಷ್ಟೇ ಬದುಕಿನ ಪಾಠವನ್ನು ಹೇಳಬೇಕಾಗಿಲ್ಲ, ಸೋತವರು ಅದಕ್ಕಿಂತಲೂ ಚೆಂದದ ಪಾಠವನ್ನು ಕಲಿತಿರುತ್ತಾರೆ. ಶ್ರಮವೂ ನಿನ್ನದೇ, ಸಮಯವೂ ನಿನ್ನದೇ, ಸಾಧಿಸುವ ಛಲವಿದ್ದರೆ ಪ್ರತಿಫಲವೂ ಕೂಡ ನಿನ್ನದಾಗುವುದು.
ಸಮಸ್ಯೆಗಳ ಬಗೆಗೆ ಯೋಚಿಸುತ್ತಿದ್ದರೆ ಹೆಚ್ಚು ಸಮಸ್ಯೆಗಳು ಗೋಚರಿಸುತ್ತವೆ. ಸಾಧ್ಯತೆಗಳ ಬಗ್ಗೆ ಚಿಂತಿಸಿದರೆ ಅವಕಾಶಗಳು ಕಾಣುತ್ತವೆ. ಶ್ರೇಷ್ಠವಾದುದನ್ನು ಸಾಧಿಸುವ ತುಡಿತ ಇರಬೇಕು. ಜೊತೆಗೆ ಸಾಧನೆಯ ಹಾದಿಯಲ್ಲಿ ಎಡವಿದಾಗ ಎದ್ದು ನಿಲ್ಲುವ ಛಲವಿರಬೇಕು. ಪ್ರತಿಯೊಂದು ಕಷ್ಟವೂ ಅನುಭವ ನೀಡುತ್ತದೆ. ಪ್ರತಿಯೊಂದು ಅನುಭವವು ವ್ಯಕ್ತಿಯನ್ನು ಬದಲಾಯಿಸುತ್ತದೆ. ನಾಳೆಗೆಂದು ಕೆಲಸ ಉಳಿಸಬೇಡಿ. ಅಂದಿನ ಕೆಲಸ ಮುಗಿಸಿದ ಮೇಲೆ ನಿದ್ದೆ ರೂಢಿಸಿಕೊಳ್ಳಿ. ಇದು ನಿಮ್ಮ ಗೆಲುವಿಗೆ ಬಹುಮುಖ್ಯ ಮೆಟ್ಟಿಲಾಗುತ್ತದೆ. ನಾವು ಬದುಕಿನಲ್ಲಿ ಇಟ್ಟುಕೊಂಡ ನಿರೀಕ್ಷೆಗಳಿಗಿಂತ ಬದುಕು ನಡೆಸೋ ಪರೀಕ್ಷೆಗಳೇ ಹೆಚ್ಚು. ಗೆದ್ದರೆ ಮುಂದಿನ ದಾರಿ ಸುಗಮವಾಗಿರುತ್ತದೆ. ಸೋತರೆ ಬಾಳಿನ ಹೊಸ ಅಧ್ಯಾಯ ಉಗಮವಾಗುತ್ತದೆ. ಹಿಡಿದ ಕೆಲಸವನ್ನು ಮನಸ್ಸಿಟ್ಟು ಮಾಡಬೇಕು. ಒಲ್ಲದ ಮನಸ್ಸಿನಿಂದ ಮಾಡಿದ ಕೆಲಸವು ಬದುಕನ್ನು ಹಾಳು ಮಾಡುವುದು ಖಂಡಿತ. ಮರದ ಮೇಲೆ ಕುಳಿತ ಹಕ್ಕಿಗೆ ಕೊಂಬೆಯು ಮುರಿದು ಬೀಳುವ ಭಯವಿರುವುದಿಲ್ಲ. ಏಕೆಂದರೆ ಅದು ನಂಬಿರುವುದು ತನ್ನ ರೆಕ್ಕೆಗಳನ್ನೇ ಹೊರತು ಕೊಂಬೆಯನ್ನಲ್ಲ. ಹಾಗೆಯೇ ನಮ್ಮ ಸಾಮರ್ಥ್ಯದ ಮೇಲೆ ನಮಗೆ ಸದಾ ಆತ್ಮವಿಶ್ವಾಸವಿರಬೇಕು. ಓದು, ಓದು, ಓದು. ಏಕೆಂದರೆ ಶತ್ರುಗಳು ನಿಮ್ಮ ಜ್ಞಾನಕ್ಕೆ ಮಾತ್ರ ಹೆದರುತ್ತಾರೆ. ಓಕೆ ಸ್ನೇಹಿತರೆ, ಮತ್ತೊಂದು ವಿಡಿಯೋನಲ್ಲಿ ಸಿಗೋಣ. ನಮಸ್ತೆ.